ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಬನ್ನಿ, ಇವತ್ತು ಸಿಂಪಲಾಗಿ ಪಾಲಕ್ ಚಿತ್ರಾನ್ನ ಅಂತ ಹೇಳ್ಬೋದು. ಪಾಲಕ್ ರೈಸು nonspicy, ಯಾರಿಗೆ ಖಾರ ಎಲ್ಲ ಇಷ್ಟ ಇಲ್ವೋ ತುಂಬ ಚೆನ್ನಾಗಾಗುತ್ತೆ, ಬೇಗ ಮಾಡಿಬಿಡ್ಬೋದು. ಬನ್ನಿ, ಇಲ್ಲೊಂದು 4 ಕಟ್ಟಷ್ಟು ಚಿಕ್ಕ ಚಿಕ್ಕ ಕಟ್ಟು ಪಾಲಕ್ ತೊಗೊಂಡಿದ್ದೀನಿ. ಒಂದು ಬುಟ್ಟಿ ಒಳಗೆ ಹಾಕ್ಕೊಂಡು, ಇಲ್ಲ ಸ್ಟ್ರೈನರ್ ಇರುತ್ತಲ್ಲ ಅದಕ್ಕೆ ಹಾಕ್ಕೊಂಡ್ರೆ ಆಯಿತು. ಒಂದು ಸ್ವಲ್ಪ ನೀರು ಕುದಿಸ್ಕೊಂಡು ಈ ಥರ ಪಾಲಕ್ ಮೇಲೆ ನೀರು ಹಾಕ್ಕೊಳ್ಳೋಣ. ಆ ನೀರನ್ನು ಆಮೇಲೆ ಬೇಯಕ್ಕೆ ಉಪಯೋಗಿಸ್ಕೊಬೋದು, ಚೆಲ್ಬಿಡಬೇಡಿ. ಸೊ ಈಗ ಬುಟ್ಟಿನ ಹಾಗೆ ಎತ್ಕೊಳ್ಳೋಣ, ಇಲ್ಲ ಸೋಸೋ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ರೆ ಪಾತ್ರೆನ ಹಾಗೆ ಎತ್ಕೊಂಬಿಡಿ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಒಂದು ಸಲ ನೀರಲ್ಲಿ ಹಿಂಗೆ ಅದ್ದು ಎತ್ತಿದ್ರೆ ಅಷ್ಟೇ. ಯಾಕೆಂದರೆ ಒಳ್ಳೆ ಹಸಿರು ಬಣ್ಣ ಬರಬೇಕು ಅಂದರೆ ಇಷ್ಟೇ ಮೆಥಡ್ ಮಾಡಬೇಕು. ತುಂಬ ಬೇಯಿಸಿ ಕುದಿಸಿ ಎತ್ಕೊಂಡ್ಬಿಟ್ರೆ ಕಪ್ಪಗಾಗೋಗುತ್ತೆ, ಚೆನ್ನಾಗಿ ಕಾಣಲ್ಲ. ರೈಸ್ ತುಂಬ ಚೆನ್ನಾಗಾಗುತ್ತೆ. ತುಂಬ ಸಿಂಪಲ್ಲು, ಆಲ್ಮೋಸ್ಟ್ ನೀವು ಮಾಡ್ತೀರಾ ಅನಿಸುತ್ತೆ ಇದನ್ನ. ಪಾಲಕ್ ಚಿತ್ರಾನ್ನ ಅಂತಲೇ ಹೇಳ್ತೀನಿ ನಾನು ಇದನ್ನು. ಬನ್ನಿ, ಎಷ್ಟು ಚೆನ್ನಾಗಿ ಹಬೆ ಬರ್ತಾ ಇದೆ. ಆ ಹಬೆ ನೋಡೋಕ್ಕೆ ಖುಷಿ ಆಯಿತು, ಅದರಿಂದ ಒಂದು ಸೆಕೆಂಡ್ ಹಾಗೆ ಬಿಟ್ಟೆ. ನಂಗೆ ತುಂಬ ಇಷ್ಟ ಈ ಹಬೆ ನೋಡೋಕ್ಕೆ. ಈಗ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ನೀರೆಲ್ಲ ಏನಿಲ್ಲ, ಬುಟ್ಟಿಲಿ ತೆಗ್ದಿರೋದ್ರಿಂದ ಹೊಟ್ಟೋಯ್ತು ನೀರು ಬೇಗ. ಸೊ ಈಗ ಮಿಕ್ಸಿ ಜಾರ್ಗೆ ಹಾಕೋಣ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ತೋರಿಸ್ತೀನಿ ನೋಡಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡಾಯ್ತು. ಒಂದು 5-6 ಹಸಿಮೆಣ್ಸಿನ್ಕಾಯಿ. ನಾನು ಬರೀ ಇಲ್ಲಿ ಒಂದೂವರೆ ಪಾವು ಅನ್ನಕ್ಕೆ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಸಾಕು. ಒಂಚೂರು ಈರುಳ್ಳಿ ಹಾಕೋಣ. ಇದಿಷ್ಟು ಮಾತ್ರ ರುಬ್ಕೊಳ್ಳೋಣ. ಬೇಕು ಅಂದರೆ ಒಂಚೂರು ಜೀರಿಗೆ ಹಾಕ್ಬೋದು. ಒಗ್ಗರಣೆಗೆ ಜೀರಿಗೆ ಹಾಕೋದು ತುಂಬ ಮೈಲ್ಡಾಗಿರುತ್ತೆ, ಅದರಿಂದ ನನ್ನ ಕ್ಯಾಪ್ಷನ್ನೇ ಅದೇ ಥರ ಇದೆ. ಒಂದು 4 ಸ್ಪೂನ್ ತುಪ್ಪ ಹಾಕೋಣ ಕುಕ್ಕರ್ಗೆ. ಈಗ ಜೀರಿಗೆ ಹಾಕೋದು ತೋರಿಸ್ತೀನಿ. ಸೊ ಹಾಗಾಗಿ ರುಬ್ಬಕ್ಕೆ ಹಾಕಲಿಲ್ಲ ಜೀರಿಗೆನ. ಒಂದು 3/4 ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಒಂದು 4-5 ಲವಂಗ ಹಾಕ್ಕೊಳ್ಳೋಣ. ಒಂದೆರಡು ತುಂಡು ಚಕ್ಕೆ ಹಾಕ್ಕೊಳ್ಳೋಣ. ಒಂಚೂರು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ಳೋಣ. ಇಷ್ಟು ಬಿಟ್ಟರೆ ಬೇರೆ ಏನೂ ಬೇಕಿಲ್ಲ ಇದಕ್ಕೆ. ಕಾಯಿ ಹಾಲೆಲ್ಲ ಹಾಕಿ ಮಾಡೋದು ಬೇರೆ ಥರ ಮಾಡ್ತೀನಿ. ಇದು ಸುಮ್ಮನೆ ಬೇಗ ಆಗುವಂಥದ್ದು ಮತ್ತು nonspicy, ಒಂಥರ ತುಂಬ ಖಾರ ಗೀರ ಏನೂ ಇರೋಲ್ಲ, ಸ್ವಲ್ಪ ಸಪ್ಪೆ ಸಪ್ಪೆಗೆ ಇರುತ್ತೆ. ಸೊ ಸಿಂಪಲ್ಲಾಗಿ ಮಾಡಬೇಕು ಅಂತ ಈ ರೆಸಿಪಿ ಮಾಡ್ತಾಯಿದ್ದೀನಿ. ಈಗ ಒಂದೆರಡು ಮೂರು ಹಸಿಮೆಣ್ಸಿನ್ಕಾಯಿ, ಯಾಕೆಂದರೆ ಅಲ್ಲ ಆಲ್ರೆಡಿ ಹಾಕಿದ್ದೀವಿ. ಅನ್ನ ಅಂತಂದಮೇಲೆ ಸ್ವಲ್ಪ ಖಾರ ಬೇಕಾಗುತ್ತೆ, ಚೂರೇ ಚೂರು. ಸೊ ಈಗ ರುಬ್ಬಿಟ್ಕೊಂಡಿರೋ ನೋಡಿ ಎಷ್ಟು ಒಳ್ಳೆ ಹಸಿರು ಕಾಣುತ್ತೆ, ಹೀಗೆ ಇರುತ್ತೆ. ರೈಸ್ ಕಲರು ಇದೇ ಥರನೇ ಬರುತ್ತೆ. ಸೊ ನನಗೆ ಹಸಿರುಗಿದ್ರೆ ತುಂಬ ಇಷ್ಟ. ಪಾಲಕ್ ಈ ಥರ ರುಬ್ಬೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇನ್ನೇನಂತ ಗರಂ ಮಸಾಲ ಒಂಚೂರು ಹಾಕಿದ್ದೀನಿ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಮಸಾಲೆ ಹಾಕಿಲ್ಲ ಇದಕ್ಕೆ. ಒಂಚೂರು ಗರಂ ಮಸಾಲ ಪುಡಿ ಬೇಗ ಆಗೋಗುತ್ತೆ. ಒಂಚೂರು ಅರಿಶಿನ, ಒಂಚೂರು ಕಲರ್ ಬರೋಕ್ಕಷ್ಟೇ, ಇನ್ನೇನೂ ಇಲ್ಲ. ಇಷ್ಟೇ ಹಾಕಿ ಹಸಿ ವಾಸನೆ ಹೋಗಬೇಕು ಅಂತಲೂ ಏನಿಲ್ಲ, ಯಾಕೆಂದರೆ ಬಿಸಿನೀರಲ್ಲಿ ಹಾಕಿ ತೆಗೆದು ಅದನ್ನು ರುಬ್ಬಿರೋದ್ರಿಂದ ಏನು ಹಸಿ ವಾಸನೆನೂ ಬರಲ್ಲ. ಸೊ ಅಂಥ ಪದಾರ್ಥ ಏನು ಹಾಕಿ ಇಲ್ವಲ್ಲ, ಅದರಿಂದ ತುಂಬ ಬೇಗ ಆಗುತ್ತೆ, ಕ್ವಿಕ್ಕಾಗಿ ಮಾಡೋವಂಥ ರೆಸಿಪಿ ಇದು. ಒಳ್ಳೆ ಆರೋಗ್ಯಕ್ಕೆ ಹಿತವಾದ ಪಾಲಕ್ ಹೊಟ್ಟೆ ಒಳಗೆ ಹೋಗುತ್ತೆ. ತುಂಬ ಬೇಗ ಮಾಡೋವಂಥ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಇಷ್ಟೇ ಸ್ನೇಹಿತರೆ, ಇನ್ನೇನು ಇಲ್ಲ. ಅಕ್ಕಿ ಹಾಕ್ಬಿಡೋಣ, ಉಪ್ಪು ಹಾಕೋಣ, ಕುಕ್ಕರ್ ಮುಚ್ಚೋಣ. ನಾನು ಬೇ ಲೀಫ್ ಕೂಡ ಯೂಸ್ ಮಾಡಿಲ್ಲ ಇಲ್ಲಿ, ಅದಕ್ಕೇನೆ ನಾನ್ ಸ್ಪೈಸಿ ಅಂತಲೇ ಹೆಡ್ಡಿಂಗ್ ಕೊಟ್ಟಿದ್ದೀನಿ. ಇಷ್ಟೇ, ಚಿತ್ರಾನ್ನ ಥರ ಮಾಡಿಕೊಂಡ್ರೆ ಬೇಗ ಆಗೋಗುತ್ತೆ ನೋಡಿ. ಅಕ್ಕಿ 1.5 ಪಾವಷ್ಟು ಅಕ್ಕಿ ಮಾತ್ರ ತೊಳೆದಿಟ್ಕೊಂಡಿದ್ದೀನಿ. ಮನೇಲಿ ನಾರ್ಮಲಾಗಿ ಸೋನಾ ಮಸೂರಿ ಹಾಕಿದ್ದೀನಿ ನಾನು. ನಿಮ್ಮ ಮನೇಲಿ ಯಾವ್ದು ಅಕ್ಕಿ ಇರುತ್ತೋ ಅದನ್ನು ಹಾಕ್ಕೊಳ್ಳಿ. ಒಂದು ಸಲ ಎಲ್ಲ ಮಿಕ್ಸ್ ಮಾಡಿ ಉಪ್ಪು ಹಾಕಿ. ನಾನು ಶುಂಠಿ ಕೂಡ ಬಳಸಿಲ್ಲ, ಲೆಸ್ ಸ್ಪೈಸ್. ಸ್ವಲ್ಪ ಉಪ್ಪು ಹಾಕೋಣ. ಇದೊಂಥರ ಮೈಲ್ಡಾಗಿರೋ ಚಿತ್ರಾನ್ನ, ಆದರೆ ಒಂಚೂರು ಪಾಲಕ್ ಟಿಂಟ್ ಇರುತ್ತೆ ಅಷ್ಟೇ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡಿ, ಈಗ ಸೊಪ್ಪು ಮೇಲೆ ನೀರು ಹಾಕ್ಕೊಂಡಿದ್ವಲ್ಲ, ಅದೇ ನೀರನ್ನೇ ಬಳಸೋಣ, ಚೆಲ್ಲಬಾರ್ದು. ಸೊ ಅದೇ ನೀರನ್ನೇ ಅಕ್ಕಿ ಮೇಲೆ ಒಂದು ಕೈ ಬೆರಳಲ್ಲಿ ತೋರಿಸೋಷ್ಟು ಒಂದು ಗೆರೆ ಅಷ್ಟು ಹಾಕಿದ್ರೆ ಸಾಕು. ಅಕ್ಕಿ ನಿಮಗೆ ದಿನ ಮಾಡ್ತಾನೆ ಇರ್ತೀರ, ಅದರಿಂದ ಎಷ್ಟು ನೀರು ಹಾಕಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನಾನೇನು ಕೂಗಿಸ್ತಾ ಇಲ್ಲ ಕುಕ್ಕರ್ನ, ಸಿಮ್ಮಲ್ಲಿ ತಟ್ಟೆ ಇಟ್ಟು ತಟ್ಟೆ ಮುಚ್ಚಿ ಅಷ್ಟೇ, ಒಂದು 20 ನಿಮಿಷಕ್ಕಾಗುತ್ತೆ ಸ್ನೇಹಿತರೆ. ಹಾಗೆ ಹೋಯ್ತು ನೋಡಿ, ಸೂಪರ್ ಸಖತ್ತಾಗಿರೋ ಪಾಲಕ್ ರೈಸ್. ಒಳ್ಳೆ ಗ್ರೀನ್ ಕಲರ್ಗೂ ಇದೆ, ಜಾಸ್ತಿ ಮಸಾಲೆ ಇಲ್ಲ, ಒಂದು ತೆಂಗಿನಕಾಯಿ ಕೂಡ ಇಲ್ಲ ಇದರಲ್ಲಿ. ಮತ್ತು ಅದೇ ಜಾಸ್ತಿ ಸ್ಪೈಸ್ ಏನೂ ಇಲ್ಲ, ಸಿಂಪಲ್, ವೆರಿ ಸಿಂಪಲ್. ಒಂದು ಮೊಸರು ಬಜ್ಜಿ ಮಾಡ್ಕೊಂಡು ತಿನ್ಬೋದು, ಇಲ್ಲ ಹಾಗೇನೋ ತಿನ್ಬೋದು, ಚೆನ್ನಾಗೇ ಇರುತ್ತೆ ತಿನ್ನೋಕ್ಕೆ. ಮಾಡಿ ನೋಡಿ ಸ್ನೇಹಿತರೆ. Thank you so much ಈ ರೆಸಿಪಿ ವಾಚ್ ಮಾಡಿದ್ದಕ್ಕೆ. ಚೆನ್ನಾಗಂತೂ ಆಗಿದೆ ನೋಡಿ. ಒಂಚೂರು ಕ್ಯಾರೆಟು, ಈರುಳ್ಳಿ, ಪಾಲಕ್ ರೈಸ್ ನೋಡೋಕೆ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಹಸಿರು ಬಣ್ಣ, ಒಳ್ಳೆ ಹಸ್ರಿಗೆ ಬರುತ್ತೆ. ಇದು ಮೊಸರು ಪಚ್ಚಡಿ ಥರ ಒಂಚೂರು ಇತ್ತು. ಸೊ ಅದ್ರ ಜೊತೆಗೇನೆ ದಹಿ ತಡ್ಕ ಅಂತ ಶೇರ್ ಮಾಡಿದ್ದೀನಿ, ಅದನ್ನೇ ಅದರಲ್ಲೇ ನೆಂಚ್ಕೊಂಡು ತಿಂದ್ವಿ. ತುಂಬ ಚೆನ್ನಾಗಾಗುತ್ತೆ, ಕ್ವಿಕ್ಕಾಗುತ್ತೆ. ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಫುಲ್ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ thank you so much ನಿಮಗೆ ಈ ರೆಸಿಪಿ ವಾಚ್ ಮಾಡಿದ್ದಕ್ಕೆ. ನೆಕ್ಸ್ಟ್ ರೆಸಿಪಿಲಿ ಸಿಗ್ತೀನಿ. ಹೀಗೆ ಮಧ್ಯ ಮಧ್ಯ ಒಂದೊಂದು ಸಿಂಪಲ್ ಸಿಂಪಲ್ ರೆಸಿಪಿ ಹಾಕ್ತೀನಿ ನೋಡಿ ಸ್ನೇಹಿತರೆ. ಚೆನ್ನಾಗಿದೆ ಅಲ್ವಾ? ಮತ್ತೆ ಬರಲಿ ಒಂದು like. Thank you so much.